ಇವಾಗ ನಮ್ಮನೆಯಲ್ಲಿ ಕಳ್ಳ ಇದ್ದಾನೆ, ಬಾಗಿಲು ತೆಗೀರಿ ಅಂತ ಹೇಳ್ತಾರೆ, ನಾ ತೆಗಿಯಲ್ಲ, ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ಹೇಳಿ? ಹಾರ್ಬರಿಂಗ್ the offender. ನಾನು I am not opening the door. What do you do? Will you keep quiet or will you force? Please tell me the common sense. Will you force upon me or will you keep quiet? ಹೇಳಿ ನೀವು. ಯಾರು ಒಪ್ಕೋತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? See, therefore you force upon me, right? ಅವಾಗ ಏನ್ ಹೇಳ್ತಾನೆ ನಾನು? Which is the force to be exercised ಅಂತಾನೆ. Reasonable force as a prudent man thinks ಅಂತಾರಲ್ಲಿ. Who is prudent then? What is prudency then? If I am prudent enough, I would not have done that, no? ಈಗ ಮೊನ್ನೆ ಇದ್ರಲ್ಲಿ ಕೇಳಿದಾರಲ್ಲ, ಐಫೋನ್ ಪಾಸ್ವರ್ಡ್ ಕೊಡಲ್ಲ ಅಂತ. ಐಫೋನ್ದು ಪಾಸ್ವರ್ಡ್ ಕೊಡಲ್ಲ ನಾನು ಇನ್ವೆಸ್ಟಿಗೇಷನ್ ಅಲ್ಲಿ ಅಂತ ಹೇಳ್ತಾರೆ ಅವರು. So the investigation agency corresponded with the iPhone company.
Apple.
They said, no, we will not. As per our privacy agreement, we are not there to give it to you. They went to the Supreme Court agency. Supreme Court said right to privacy, therefore no need to give any password. Then how do you crack? How do you crack, sir? So do you mean to say that if I have a Apple iPhone or a Apple Macintosh laptop or a PC, I am absolved from all laws in India? Is that what you want to convey? Is that what you want to convey? Ramifications ತುಂಬಾ ಇದೆ. ಹಾಗಾಗಿ ತಾವು ಕೇಳಿ ಏನ್ ಬೇಕೋ ಮಾಡಿ, ನಿಮ್ಮ ಬೋನಫೈಡ್ಸ್ ತೋರಿಸಿ, ಗೊತ್ತಾಯ್ತಲ್ಲ? This should end, this technicality should end. ಇವೆಲ್ಲರ ಮಧ್ಯೆ ಅವ್ನು ಸತ್ತೋಗ್ತಾನೆ. ಬೇಕಾದಷ್ಟು ಪ್ರಕರಣ ಆಗಿದೆ, ಅವ್ನು ಸತ್ತೋಗ್ತಾನೆ, ಅಲ್ಲಿಗೆ ಸೌಕೂನ್ ಮಾಫ್.
We are not, no, we are not only looking at these five or six. This is a regular phenomena where, my lord, these, they are discharged on this.
Your board is there to take a call, sir. They are standing on ego. ಏನ್ do they think that they are above the law? ಇಂಥ ತೊಂದರೆ ಆಗಿದೆ, ಅದಕ್ಕೆ ಒಂದೂವರೆ ಲೈನು ನಿನ್ನೆ ಕೂತ್ಕೊಂಡ್ರು ಬೋರ್ಡ್ನೊಳಗಡೆಗೆ, ನಮ್ಗೆ ಈ ತರದ ತುಂಬಾ ತೊಂದರೆಗಳು ಬರ್ತಿದೆ, ಈ ತರದ ತನಕ ಆಗಿದ್ರಲ್ಲಿ ಏನಾಯ್ತು ಆಯ್ತು, ಇನ್ ಮುಂದಕ್ಕೆ ಮಾಡ್ತಕ್ಕಂಥ ಪ್ರಕರಣಗಳು ಇನ್ಕ್ಲೂಡಿಂಗ್ the present ಪ್ರಕರಣ which is pending before the court, ಇದನ್ನ ಸಂಪೂರ್ಣವಾಗಿ ನೋಡ್ಲಾಯ್ತು. ಸುಮನ್ ಆನಂದ್ ಅವರ ಇದನ್ನ ತೆಗೆದುಕೊಳ್ಳಾಯ್ತು ಒಪಿನಿಯನ್ ಅನ್ನ, ಈಗ ಎಷ್ಟೋ ಡಿಸಿಷನ್ಸ್ ನ ಕೊಡ್ಲಾಯ್ತು, ಎಲ್ಲ ಲೀಗಲ್ ನ ವಿಚಾರಗಳನ್ನೆಲ್ಲ ನೋಡ್ಲಾಗಿ ಇಂಥ ಸಣ್ಣ ವಿಚಾರಕ್ಕೆ ಬೇಕಾದಷ್ಟು ನಮ್ಮ ಪ್ರಕರಣಗಳಲ್ಲೂ ಬಿದ್ದೋಗ್ತಾ ಇದೆ ಕೋರ್ಟ್ ಮುಂದೆ ಅಂತ ನಮ್ ಗಮನಕ್ಕೆ ಬಂತು. ನಮ್ಮೆಲ್ಲರ ಉದ್ದೇಶ ಯಾವನು ತಪ್ಪು ಮಾಡಿರ್ತಾನೋ ಅವನನ್ನು ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿಸಿ ಅವನ್ಗೇನ್ ಬೇಕೋ ಆ ಸ್ಥಾನವನ್ನ ತೋರಿಸ್ತಕ್ಕಂಥದ್ದು, ಸಂಸ್ಥೆಯ ಹಿತರಕ್ಷಣೆ ಕಾಪಾಡ್ತಕ್ಕಂಥದ್ದು. ಅಂತ ನಿಟ್ಟಿನಲ್ಲಿ ಇಂಥ ತಾಂತ್ರಿಕ ಕಾರಣಗಳನ್ನೆಲ್ಲ ತೆಗೆದುಹಾಕೊಳ್ಳೋದಕ್ಕೋಸ್ಕರ ಇನ್ನು ಮುಂದೆ ತೆಗೆದುಕೊಳ್ತಕ್ಕಂಥ ಎಲ್ಲ ಡಿಸಿಷನ್ ಅಲ್ಲಿ board sanctioning authority and board ತಗೊಂಡಂತ ಸ್ಯಾಂಕ್ಷನ್ ಆದೇಶವನ್ನ ಏನ್ ನಾವು ತಗೋತೀವೋ ಅದನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು. ಮ್ಯಾನೇಜಿಂಗ್ ಡೈರೆಕ್ಟರ್ ಕಮ್ಯುನಿಕೇಟ್ ಮಾಡಿದ್ರೆ it is the as good as the decision of the board ಅಂತ ಒಂದು ಲೈನ್ ಬರ್ದಿಡೋದಕ್ಕೆ ಎಷ್ಟೊತ್ತು ಬೇಕು ಸರ್?
ಅಲ್ಲ, that may not be necessary.
ನಾನು ಮಧ್ಯಾಹ್ನ ಕರೆದ್ರೆ ಎರಡೂವರೆಗೆ ನಾನೇನ ರಿಟೈರ್ ಆಗಿದ್ದಿದ್ರೆ ರೆಸಲ್ಯೂಷನ್ ಸಮೇತ ಹೋಗ್ಬಿಡ್ತಾ ಇದ್ದೆ.
ಅಲ್ಲ, coordinate bench, my lord, has accepted our contention that there is an order which I produced to say that the sanction by the authority which has sanctioned it is correct. He is the person who's
Give it to them, no, in their revision it will be accepted.
have given it. Yes.
In their revision it will be accepted.
Yes, my lord.
No sir, ನಿಮ್ ಸ್ಟ್ಯಾಂಡ್ ಕರೆಕ್ಟ್ ಆಗಿದೆ ಅಂತಂದ್ರೆ ಅವ್ರು ರಿವಿಷನ್ ಹಾಕಿದ್ರೆ ಅವತ್ತೇ ಅಲ್ಲೋ ಆಗ್ಬಿಡ್ತಾ ಇತ್ತಲ್ಲ. 8 ವರ್ಷ ಆಯ್ತಲ್ಲ ಈಗ.
ಅವ್ರು ಹಾಕಿಲ್ಲ ಅಂತ ನಾನು ಬಂದಿದ್ದೀನಿ. ಏನ್ ಮಾಡ?
ಅಲ್ಲಪ್ಪ, ನಾನು ನೀವು ಬಂದಿದ್ ನಾನು ಬೇಡ ಅಂತ ಹೇಳ್ತಾ ಇಲ್ಲ. 8 ವರ್ಷ ಆಯ್ತಲ್ಲ. ಆ ಮೊದಲನೇ ದಿನ ಈ ವಿಷಯ ಬಂದಿದ ತಕ್ಷಣ ನನ್ ಮುಂದೆನೂ ಒಂದ್ಸತಿ ಬಂದಿತ್ತಲ್ಲ ಅದೇ ಸೇಮ್ 56. ನಾನು ನೋಡಿದೆ ನಿಮ್ಮ ಆರ್ಡರ್ ಒಳಗಡೆಗೆ.
ಹಾ,
ಇರ್ಲಿ ಬಿಡಿ.
ಬಂದಿದೆ.
ನಾನು ಅದಕ್ಕೆ ತಮ್ಗೆ ಹೇಳ್ತಿರ್ತಕ್ಕಂಥದ್ದು, ಇಂಥವನ್ನೆಲ್ಲಾನು ಇಲ್ಲಿ ತನಕ ಎಳೆಯೋದೇ ತಪ್ಪು.
ಒಂದ್ಸಲಿ ಅದು anyway, as my lord said, it has to get decided.
Yes, we will dispose. ನಿಮ್ ರಿವಿಷನ್ ಮೇಲೆ, ಇದು ಮೇಂಟೈನಬಿಲಿಟಿ ಮೇಲೆ ತೀರ್ಮಾನ ಮಾಡಿ.
Maintainability, whether suo motu it can be done if there is a aberration of this nature which has taken place, all that.
Suo motu ಅಂದ್ರೆ
If not me, at my instance, if I have brought it to your,
No, I understand. No, that is what I am envisaging now.
yes.
Suo motu ಅಂತಂದ್ರೆ ಅಗ್ರೀವ್ಡ್ ಪಾರ್ಟಿ ಇದ್ದಾಗ ಅವರು ನನಗೆ ಅದನ್ನ ಬೇಡ, ನನ್ಗೇನ್ ಅಗ್ರಿ, ನನ್ಗೆ ಅದರಿಂದ I am not aggrieved ಅಂತ ಹೇಳಿ, if you has taken a positive step.
If that judgment is contrary to 8 judgments of the Supreme Court, then my lord,
No, one second, one second. No, not that. I tell you. ಒಬ್ಬ ಪಾರ್ಟಿ ಇದ್ದಾನೆ, ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ. ಆ ವ್ಯಕ್ತಿ ಕೋರ್ಟ್ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ, ಸುಮ್ಮನೆ ಕೂತ. ಸುಮ್ಮನೆ ಕೂತ ಅಂತಂದಾಗ ನಾವು ಸುಮೋಟೋ ಪವರ್ ಬೇಕಾದ್ರೆ ಮಾಡ್ಬೋದು, because we may feel that there is an inertia in not challenging the order, may be passive support to the accused ಅಂತ. We may, I am not saying ಇದ್ರಲ್ಲಿ ಮಾಡಿದ್ದಾರೆ ಅಂತಲ್ಲ, passive support in not challenging the order, keeping quiet ಅಂತ ಇಟ್ಕೊಳ್ಳೋಣ. For a moment I am just telling. See, this has got a larger ramifications. Therefore, I am just worried. There are umpteen number of such cases pending in the law department. If you now look at it, if you look at it, at least you will find 300 to 400 such matters where this court has said and nothing has moved. Means what? Passive.
814.
Whatever it is, you may be having the number. We have come to know whatever that things are there. Passive ಅದು ಆಯ್ತಲ್ಲ. ಆವಾಗ ನೀವು ಎಕ್ಸಸೈಸ್ ಮಾಡು ಅಂತ ಕೇಳಿದ್ರೆ ನಾನು ಮಾಡಬಹುದೇನು? ಒಂದು, ಅವರು ಅಗ್ರೀವ್ಡ್ ಆಗಿಲ್ಲ ಅಂತ, ಅಗ್ರೀವ್ಡ್ ಆಯ್ತು ಅಂತ ನಾವು ತಿಳ್ಕೊಳ್ಳೋಣ ಅಂದ್ರೆ ಇಲ್ಲ, ಅವ್ರು ಪಾಸಿಟಿವ್ ಒಂದು ಸ್ಟೆಪ್ ತಗೊಂಡ್ಬಿಟ್ಟಿದ್ದಾರೆ. ಏನಂತ ಅಂತಂದ್ರೆ, I agree this order and communicate to you. You should have also immediately communicated, no, that is proper order, you go and challenge. No, you don't do that.
You don't do that. You choose to file the revision. You should have told this is the right order, do whatever you want. So if you are not in agreement on some issue, ಏನ್ ಮಾಡ್ಬೇಕಾಗಿತ್ತು ಅಂತ ನೋಡ್ಕೊಳ್ಳಿ. ಎರಡು ಸರ್ಕಾರದ ಅಂಗಸಂಸ್ಥೆಗಳು, KPTCL is an
ಇದ್ರಲ್ಲಿ ಹೇಳಿಲ್ಲ, but there are any number of other judgments where we have taken the same stand and it's been vindicated.
I am not on that, sir. ತಮ್ಮ legally you may be right and that has been upheld by the court also, that may be right. If that is so, then the one point ಅದನ್ನ ಇಟ್ಕೊಂಡು ನಾಳೆ ಬೆಳಗ್ಗೆ ಅವ್ರು ಹಾಕಿರೋ ರಿವಿಷನ್ ಅಲೋ ಮಾಡಿ ಮುಗಿಸ್ಬಿಟ್ರೆ ಮುಗ್ದೋಯ್ತು.
We'll try to get that. He only wants, my lord, some elbow room so that the formality of getting an approval from the government is
2 ನಿಮಿಷದಲ್ಲಿ ಆಗೋದಿಲ್ಲ.
ನೋಡೋಣ ಅದೇನ್ ಮಾಡಿದಾರೆ 24th.
ನನ್ನ ಆಫೀಸಲ್ಲಿ ನನ್ನ ಕ್ಲೈಂಟ್ ಆಗಿದ್ರೆ ನನ್ನ ಇವತ್ತೇ ಸಾಯಂಕಾಲದೊಳಗೆ ಹಾಕ್ತೀನಿ. ಆಗುತ್ತೆ.
I know the capabilities of Arbati. I am not finding any difficulty. Each one of you, for that matter, each one of you, it's a ಒಂದು ಮಕ್ಕಳಾಟ ಅವೆಲ್ಲ, ಒಂದು ರಿವಿಷನ್ ಬರೆಯೋದು, ಒಂದು ಇದ್ ಮಾಡೋದು, ಅದೇನ್ ದೊಡ್ಡ ವಿಷಯ ಇದೆ?
ಬಟ್ ಲೋಕಾಯುಕ್ತ ನಿಮ್ ಕ್ಲೈಂಟ್.
ಅಲ್ಲ ಅಲ್ಲಲ್ಲ, ಅಂದ್ರೆ
ಹಂಗಾಗಲ್ಲ. ಅಲ್ಲಿ ಸಂಸ್ಥೆ ಅದೀಗ ಸಂಸ್ಥೆ ಆದ್ರಿಂದ ಅಲ್ಲೊಂದು ಕೆಲವು ಶಿಷ್ಟಾಚಾರ, ಪ್ರೋಟೋಕಾಲು ಅವೆಲ್ಲ ಇರುತ್ತೆ, ಅದ್ ಮಾಡ್ಲಿ ಅವರು.
ಫಾರ್ಮಾಲಿಟಿ.
ಅಪ್ರೂವಲ್ಗೆ ಅದು ಇದಕ್ಕೆ ಗೌರ್ಮೆಂಟ್ ಹೋಗುತ್ತೆ, ಅಲ್ಲಿ ಗೌರ್ಮೆಂಟ್ ಅಲ್ಲಿ ಬೇರೆಯವರು ಹೋಗಿ
ಅದೆಲ್ಲ ಏನ್ ಬರಲ್ಲ, ಅದೆಲ್ಲ ಏನ್ ಬರಲ್ಲ. ಅದನ್ನೆಲ್ಲ ನೀವು ಬಿಟ್ಬಿಡಿ. ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ, ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ. ನೀವು you are aggrieved, you have been given the power to prosecute and under the statute you have the power, straight away file a revision. ಅದನ್ನ ಮಾಡಕ್ ಶುರು ಮಾಡಿ, ತಾನಾಗೆ ಸರಿ ಹೋಗ್ತಾರೆ. ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ರೆ ಯಾವ ಕಾಲಕ್ಕೆ ಅವ್ರು ಸರ್ಕಾರ ನೋಡೋದು? ಸರ್ಕಾರ ಸುಮ್ಮನೆ ಕೂತ್ಕೋತಾರೆ. ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ. ಈ ಎಂತದದು ಕೂರ್ಗಿ ಇದ್ರಲ್ಲ DC, what is his name?
Sanction.
ನಮ್ಮ ಕೋರ್ಟಿಂದ ಹೋಯ್ತಲ್ಲ Sudhindra Rao order, what is Appayya.
Anil Kumar. Ayyappa.
Ayyappa.
Ayyappa's case was not considered on merits and it was dismissed in limine. Later on, Subramanya Swamy came up with that petition with against the Manmohan Singh. Supreme Court, while making it, has made a series of observations there. You also kindly look into it. ಆವಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಸ್ಯಾಂಕ್ಷನ್ನೇ ಕೊಡದೇ ಏನಾಗಬೇಕು ಅಂತ, ಅವ್ರಿಗೆ ಕೊಡ್ಬೇಕಾದನ್ ಕೊಡದೇ ಇದ್ರೆ ಏನ್ ಮಾಡ್ಬೇಕು ಅಂತ. There the question of what is called the concept of deemed sanction ಅಂತ ಶುರು ಮಾಡಿದ್ದಾರೆ. You look at that judgment, you will come to know.
ಯಾರು ಒಪ್ಕೋತಾ ಇಲ್ಲ ಅದು. ಎರಡು ಜಡ್ಜ್ಮೆಂಟ್ ಇದೆ ಡೀಮ್ಡ್ ಸ್ಯಾಂಕ್ಷನ್.
ಅಲ್ಲ, ಅದನ್ನ ಒಪ್ಕೊಂಡಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್ ತಗೊಂಡ್ ಬನ್ನಿ. Let it be placed before the next level, no? See, ಇಲ್ಲ ಆಗುತ್ತೆ, ಇಲ್ಲ ಆದ್ರೆ ಅದು ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಏನಾದ್ರು ಬರುತ್ತೆ.
While writing
ಇದು ಇವತ್ತಿಂದ ಅಲ್ಲ, ಇದು ಇವತ್ತಿಂದ ಅಲ್ಲ.
ಗೊತ್ತಿದೆ.
ಮತ್ತೆ ಆಗಿದ್ಮೇಲಿಂದ ತಾವು ರಿವಿಷನ್ ಹಾಕಿ.
ನಾವು ಅದಕ್ಕೆ ಅಲ್ಲ, ಹಾಕ್ತೀನಿ ಒಂದ್ ದಿವಸದಲ್ಲಿ ಎರಡು ದಿನ ಬರೋದು.
case. This issue will get resolved.
No, sorry. No, why are you worried, sir? It is for him to worry.
No.
ಯಾಕೆ ಓಡಾಡ್ಬೇಕು ಅವರು ನ್ಯಾಯವಾಗಿ?
ಅದಕ್ಕೆ ನಮ್ಮಿಬ್ರಲ್ಲಿ ಏನು ಇಲ್ಲ, ಅವರು ನಮ್
ಇಲ್ಲ, ಇದ್ದಿದ್ದಿದ್ರೆ ಅವತ್ತೇನೆ ಯಾವ ಇದು ಇತ್ಯರ್ಥ ಆಗ್ತಿತ್ತು. 6 ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳನ್ಗೆ ಇಲ್ಲಿ ಬಾ ಅಂತ ಹೇಳಕ್ಕೆ.
8 ವರ್ಷ.
ಬಿಡಿಪಾ, ಅದೇನ್ ದೊಡ್ಡ ಸರ್ಟಿಫಿಕೇಟ್ ಏನು 8 ವರ್ಷ ಅನ್ನೋದು?
ನಾನು ಏನ್ ಮಾಡ್ಬೇಕು? I don't have promotions.
You suffer, no? You are the person who is required to suffer
Innocent person.
ಅಂತ ನೀವ್ ಹೇಳ್ತೀರ ಅಷ್ಟೇನೆ.
There is a opinion of the Justice Lokayukta. Justice Phanindra has given an opinion in favor.
ಆಯ್ತು sir, No ಆಯ್ತು, no, if it is so, you know what you should do, you should know.
Why I should suffer? ನಾನು ಮಾಡ್ತೀನಿ ಅದಕ್ಕೆ ಇವತ್ತು ಹಾಕಿದ್ದೀನಿ, ಅವ್ರ ಕಾಪಿ ಕೊಟ್ಟಿದ್ದೀನಿ ನೋಡಿ.
ಏ ನೋಡೋದೆಲ್ಲ ನೋಡಾಯ್ತಲ್ಲ 8 ವರ್ಷದಿಂದ.
ಇಲ್ಲಿ ಈಗ ಕೊಟ್ಟಿದ್ದೀನಿ, ಈಗ ಕೊಟ್ಟಿದ್ದೀನಿ.
ಜೋಶಿ ಅವರೇ,
ಈಗ ಅವ್ರು ಮತ್ತೆ ಫ್ರೆಶ್ ಸ್ಯಾಂಕ್ಷನ್ ಅಂತ ಹೇಳಿದ್ರೆ ಮತ್ತೆ then I have to challenge the sanction irrespective of the opinion of the Lokayukta. How can you grant the sanction?
whether the Lokayukta opinion binds the sanctioning authority is a question which I will decide then.
Yes, <laughs> that is the reason.
No. See, please understand, don't attach any importance to the XYZ there.
It's a recommendation.
ಗೊತ್ತಾಯ್ತಲ್ಲ? I'll tell you. This issue has cropped up before the Honorable Supreme Court. If the judge of the Supreme Court is the arbitrator, retired judge of the Supreme Court is the arbitrator, will he not be amenable for the 34 jurisdiction in an appeal?
34 years
That's all. Leave it at that.
by the district judge.
Leave it at that.